Hi hello ನಮಸ್ಕಾರ, ಆರ್ ಡಿ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ಜಮಖಂಡಿ ನಗರದ ಹಳೆ ತಹಶೀಲ್ದಾರ್ ಕಚೇರಿ ಆವರಣದಲ್ಲಿ ನಡೆದ ಜಮಖಂಡಿ ತಾಲೂಕಿನ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ, ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ, ತಾಲೂಕಾ ಆಡಳಿತ ಮತ್ತು ತಾಲೂಕಾ ಪಂಚಾಯತ್ ಮತ್ತು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಸಂಯೋಗದಲ್ಲಿ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಎರಡು ಸಾವಿರದ ಇಪ್ಪತ್ತೈದರ ಉದ್ಘಾಟನಾ ಸಮಾರಂಭ ಜರುಗಿತು. ಜಮಖಂಡಿಯ ತಹಶೀಲ್ದಾರ್ ಅನಿಲ್ ಬಡಿಗೇರ್ ಮಾತನಾಡಿ ಉದ್ಘಾಟಿಸಿ ಅವರು, ಒಟ್ಟು ಗಣತಿ ಬ್ಲಾಕ್ಗಳು ಒಂದು ಲಕ್ಷ ಇಪ್ಪತ್ನಾಲ್ಕು ಸಾವಿರವಿದ್ದು, ಜಮಖಂಡಿಯ ಗಣತಿದಾರರ ಸಂಖ್ಯೆ ಐದುನೂರ ಅರವತ್ತೊಂಬತ್ತು ಮತ್ತು ರಬಕವಿ ಬನಹಟ್ಟಿ ಐದುನೂರ ಅರವತ್ತೆರಡು ಮೇಲ್ವಿಚಾರಕರನ್ನು ಒಟ್ಟು ನಲವತ್ತೈದು, ಮಾಸ್ಟರ್ ಟ್ರೈನರ್ ಹದಿನೇಳು ಇದ್ದು, ಮಾಸ್ಟರ್ ಟ್ರೈನರ್ಗಳ ಮುಖಾಂತರ ತರಬೇತಿಗಳನ್ನು ನೀಡಲಾಗಿದೆ. ಗಣತಿದಾರರಿಗೆ ಮತ್ತು ಮೇಲ್ವಿಚಾರಕರಿಗೆ ಎರಡು ಹಂತದ ತರಬೇತಿಗಳನ್ನು ನೀಡಲಾಗಿದೆ. ಎಲ್ಲ ಗಣತಿದಾರರಿಗೆ ಕೈಪಿಡಿ ವಿತರಿಸಲಾಗಿದೆ. ಕಿಟ್ಗಳನ್ನು ಮತ್ತು I D ಕಾರ್ಡ್ಗಳನ್ನು ಮತ್ತು ಸ್ವಯಂ ದೃಢೀಕರಣ ಪ್ರಮಾಣ ಪತ್ರವನ್ನು ಮುದ್ರಿಸಿ ವಿತರಿಸಲಾಗಿದೆ ಎಂದರು. ಈ ಸಂದರ್ಭದಲ್ಲಿ ಜಮಖಂಡಿಯ ತಾಲೂಕಾ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಅಧಿಕಾರಿ ವೈ ಕೆ ಹಳಬಣ್ಣವರ್, ನಿಲಯ ಪಾಲಕ ಕೆ ಎನ್ ಮರನೂರ, ಎ ಕೆ ಜಾಧವ, ಶೀತಲ ಯಲಗುದ್ರಿ ಸೇರಿದಂತೆ ನೂರಾರು ಶಿಕ್ಷಕ ಶಿಕ್ಷಕಿಯರು ಹಿಂದುಳಿದ ವರ್ಗಗಳ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ವರದಿ ರವಿ ದೊಡಮನಿ, R D news, Jamkhandi.
ಬ್ಲಾಕ್ಗಳು ಅಂದಾಜು ಒಂದು ಲಕ್ಷ ಇಪ್ಪತ್ನಾಲ್ಕು ಸಾವಿರ, ಗಣತಿದಾರರ ಸಂಖ್ಯೆ ಐದುನೂರ ಅರವತ್ತೊಂಬತ್ತು, ಮೇಲ್ವಿಚಾರಕರ ಐದು ನಲವತ್ತೈದು, ಹಾಗೆ ಮಾಸ್ಟರ್ ಟ್ರೈನರ್ಗಳು ಹದಿನ ಹದಿನೇಳು. ಇಷ್ಟು ಸಿಬ್ಬಂದಿಗಳ ಮೂಲಕ ನಾವು ಇವತ್ತಿನ ದಿನ ಈ ಸಮೀಕ್ಷೆಯನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ಇದರಲ್ಲಿ ಮುಖ್ಯವಾಗಿ ನಮ್ಮೆಲ್ಲ ಶಿಕ್ಷಕರು ಜೊತೆಗೆ ಬೇರೆ ಬೇರೆ ಇಲಾಖೆಯ ಸಿಬ್ಬಂದಿಗಳನ್ನು ಇದರಲ್ಲಿ ನಾವು ನೇಮಕ ಮಾಡಿಕೊಂಡು ಅವರಿಗೆ ಎರಡು ಹಂತದ ತರಬೇತಿಯನ್ನು ನೀಡುವ ಮೂಲಕ ಅವರಿಗೆ ಸಮೀಕ್ಷೆಯನ್ನು ಅತ್ಯಂತ ಸುವ್ಯವಸ್ಥಿತವಾಗಿ ಮಾಡುವಂತೆ ನಾವು ನಿರ್ದೇಶನವನ್ನು ನೀಡಿದ್ದೇವೆ. ಆ ನಿಟ್ಟಿನಲ್ಲಿ ಎಲ್ಲ ಶಿಕ್ಷಕರು ಕೂಡ ಇವತ್ತಿನ ದಿನ ಇಲ್ಲಿ ಕಾರ್ಯಕ್ರಮದಲ್ಲಿ ಆಗಮಿಸಿ ತಮಗೆ ನೀಡ್ತಕ್ಕಂತಹ ಈ ಗಣತಿದಾರರ ಕಿಟ್ಗಳನ್ನು ಪಡೆದುಕೊಂಡು ಅವರ ಬ್ಯಾಗ್ ಆಗಿರ್ಬೋದು, ಕ್ಯಾಪ್ ಆಗಿರ್ಬೋದು, ಮತ್ತು ಅವರಿಗೆ ಬೇಕಾದಂತಹ ನಮೂನೆಗಳಾಗಿರ್ಬೋದು, ಇವುಗಳನ್ನೆಲ್ಲ ನಾವು ಸಮರ್ಪಕವಾಗಿ ಅವರಿಗೆ ವಿತರಣೆಯನ್ನು ಮಾಡಿರ್ತೇವೆ. ಅವರೆಲ್ಲರೂ ಕೂಡ ಅತಿ ಉತ್ಸಾಹದಿಂದ ಇವತ್ತಿನ ದಿನ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿಕ್ಕೆ ತೆರಳುತ್ತಾ ಇದ್ದಾರೆ. ಮಾನ್ಯ ಮುಖ್ಯಮಂತ್ರಿರವರು ಈ ಆ್ಯಪನ್ನು ಉದ್ಘಾಟನೆಗೊಳಿಸಿದ್ದಾರೆ. ಅದನ್ನು ಎಲ್ಲರೂ ಕೂಡ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ಅವರಿಗೆ ಬಂದಿರತಕ್ಕಂತಹ ಬ್ಲಾಕ್ಸ್ಗಳು ಯಾವ್ಯಾವ ಕುಟುಂಬ ಯಾವ್ಯಾವ ಗ್ರಾಮಗಳಿಗೆ ಬಂದಿದೆ ಅಂತಕ್ಕಂಥದ್ದನ್ನು ಪರಿಶೀಲಿಸಿಕೊಂಡು ಈಗ ಅವರು ತೆರಳ್ತಾ ಇದ್ದಾರೆ. ನಾವು ಸಾರ್ವಜನಿಕರಲ್ಲಿ ಒಂದು ವಿನಂತಿ ಅಂತಂದ್ರೆ, ಈ ನಮ್ಮ ಗಣತಿದಾರರು ಬಂದಾಗ ಆ ಗಣತಿ ಮಾಡಲಿಕ್ಕೆ ಅವಶ್ಯಕ ಇರ್ತಕ್ಕಂತಹ ಒಂದು ಕೆಲವೊಂದು ದಾಖಲೆಗಳು ಇದಾವ. ಒಂದು Aadhaar card, ration card, Aadhaar enrolment number, ಆಧಾರ್ಗೆ ಲಿಂಕ್ ಇರುವ ಬ್ಯಾಂಕ್ ಪಾಸ್ಬುಕ್, ವೋಟರ್ I ಡಿಗಳನ್ನು ಸಮೀಕ್ಷಾ ಸಮಯದಲ್ಲಿ ನಾವು ಕಾಯ್ದಿರಿಸ್ಕೊಂಡಿರ್ಬೇಕು. ಮುಂಚಿತವಾಗಿ ಇವುಗಳನ್ನೆಲ್ಲ ಇವರು ತೆಗೆದಿಟ್ಕೊಂಡಿದ್ರಪ್ಪ ಅಂತಂದ್ರೆ ಅವ್ರಿಗೆ ಬಂದಂಥವರಿಗೆ ಸಮೀಕ್ಷೆಯನ್ನು ಸರಿಯಾಗಿ ಮಾಡ್ಕೊಂಡು ಹೋಗಲಿಕ್ಕೆ ಸಾಧ್ಯ ಐತಿ. ಒಂದು ಕುಟುಂಬಕ್ಕೆ ಆ, ಒಟ್ಟು ಆ, ಅರವತ್ತು ಪ್ರಶ್ನೆಗಳಿರ್ತಾವ. ಒಂದರಿಂದ ನಲವತ್ತು ವೈಯಕ್ತಿಕ, ಒಬ್ಬ ವ್ಯಕ್ತಿಗೆ ವೈಯಕ್ತಿಕ ಆ, ಪ್ರಶ್ನೆಗಳಿದ್ರೆ, ನಲವತ್ತೊಂದರಿಂದ ಅರವತ್ತರವರೆಗೆ ಕುಟುಂಬ ಯಾವ ರೀತಿಯಾಗಿ ಆ, ಏನೇನು ಸೌಲಭ್ಯಗಳನ್ನು ಪಡೆದಿದೆ, ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಯಾವುದನ್ನೆಲ್ಲ ಪಡೆದಿದೆ ಅಂತಕ್ಕಂಥ ಮಾಹಿತಿಯನ್ನು ಅವರು ನೀಡಬೇಕಾಗ್ತದೆ. ಇದನ್ನು ಅತ್ಯಂತ ಆ, ಪಾರದರ್ಶಕವಾಗಿ, ಯಶಸ್ವಿಯಾಗಿ ನಮ್ಮೆಲ್ಲ ಶಿಕ್ಷಕ ಬಳಗದವರು ಮತ್ತು ಇತರೆ ಇಲಾಖೆಯ ಸಿಬ್ಬಂದಿಗಳು ಅತ್ಯಂತ ಯಶಸ್ವಿಯಾಗಿ ಗೊಳಿಸಬೇಕು. ತಮಗೆ ಏನಾದರೂ ತಾಂತ್ರಿಕ ಸಮಸ್ಯೆಗಳಿದ್ದಲ್ಲಿ ನಮ್ಮಲ್ಲಿ ಮಾಸ್ಟರ್ ಟ್ರೈನರ್ಗಳಾಗಿ ನಾವು ಹದಿನೇಳು ಜನ ಮತ್ತು ಮೇಲ್ವಿಚಾರಕ ಮೇಲ್ವಿಚಾರಕರಾಗಿ ನಲವತ್ತೈದು ಜನರನ್ನು ನೇಮಕ ಮಾಡಿದ್ದೀವಿ. ತಮಗೆ ಏನಾದರೂ ಸಮಸ್ಯೆಗಳಿದ್ದಲ್ಲಿ ತಾವುಗಳು ಅದನ್ನು ಪರಿಶೀಲನೆ ಮಾಡಿಕೊಂಡು ನಮ್ಮ ಹಿಂದುಳಿದ ವರ್ಗಗಳ ಕಲ್ಯಾಣಾಧಿಕಾರಿಗಳು ಜೊತೆಗೆ ನಮ್ಮ ಶಿಕ್ಷಣ ಇಲಾಖೆಯ ಸಿಬ್ಬಂದಿಗಳು ಎಲ್ಲರೂ ಕೂಡ ಆ, ತಮಗೆ ಮಾರ್ಗದರ್ಶನ ಮಾಡಲಿಕ್ಕೆ ಸದಾ ಸಿದ್ಧರಿರ್ತಾರೆ. ಆದ ಕಾರಣ ತಾವೆಲ್ಲರೂ ಕೂಡ, ನಮ್ಮ ಸಾರ್ವಜನಿಕರಲ್ಲಿ ವಿನಂತಿ, ತಾವೆಲ್ಲರೂ ಕೂಡ ಗಣತಿದಾರರಿಗೆ ಸಹಕರಿಸುವ ಮೂಲಕ ಈ ಗಣತಿ ಕಾರ್ಯವನ್ನು ಯಶಸ್ವಿಗೊಳಿಸಬೇಕು ಅಂತ ಹೇಳಿ ಆ, ನಾನು ಜಮಖಂಡಿಯ ಸಮಸ್ತ ಜನರಲ್ಲಿ ವಿನಂತಿಸ್ಕೊಳ್ತಾ ಇದ್ದೇನೆ. Thank you.